ಈ ಒಂದು ಲೇಔಟ್ ಅಲ್ಲಿ ನೀವೇನಾದ್ರು ಸೈಟ್ ನ ಪರ್ಚೇಸ್ ಮಾಡಿದ್ರೆ ಪಕ್ಕ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡೇ ಮಾಡ್ತೀರಾ ಸರ್. ನೀವು ನೋಡ್ತಿರ್ಬೋದು, ಆಲ್ರೆಡಿ ಸಾಕಷ್ಟು ಮನೆಗಳು ಕನ್ಸ್ಟ್ರಕ್ಷನ್ ಆಗಿ ಮನೆ ಕಟ್ಕೊಂಡು ಕೂಡ ವಾಸ ಮಾಡ್ತಿದ್ದಾರೆ. ಮಾದಾವರ metro station, Himalaya drug house, Alur cricket stadium, Golden Palm resort, A P M C yard, Tata apartments ಇವೆಲ್ಲಾದ್ರೂ surrounding ಮಧ್ಯದಲ್ಲೇ ನಮ್ಮ ಲೇಔಟ್ ಲೊಕೇಟ್ ಆಗಿರೋದು. ನೋಡ್ತಾ ಇದ್ದೀರಲ್ಲ, ಗೋಲ್ಡನ್ ಪಾಮ್ ರೆಸಾರ್ಟ್ ಹಿಂದೆನೆ ನಮ್ಮ ಲೇಔಟ್ ಇರೋದು. ನೀವು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಸೈಟ್ ತಗೊಳಕ್ ಆಗದೆ ಇರ್ಬೋದು, ಆದ್ರೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಆಲೂರು ಕ್ರಿಕೆಟ್ ಸ್ಟೇಡಿಯಂ ಹತ್ರ ನಿಮ್ದೇ ಆದ ಸ್ವಂತ ಸೈಟ್ ತಗೊಂಡು ಮನೆ ಕಟ್ಸೋದಂತೂ ಪಕ್ಕ. ಅಕಸ್ಮಾತ್ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂದ್ರೆ ಕೋಟ್ಯಾಂತರ ರೂಪಾಯಿ ದುಡಿಯೋದು ಹಂಡ್ರೆಡ್ ಪರ್ಸೆಂಟ್. ವೀಕ್ಷಕರೇ, ಇದೇ ನೋಡಿ ಈ ಒಂದು ನಮ್ಮ ಲೇಔಟ್ ದೀಪಶ್ರೀ ಎನ್ಕ್ಲೇವ್ ಅಂತ. ನಮ್ಮ ಲೇಔಟ್ ಸುತ್ತಮುತ್ತ ಬರೀ ಡೆವಲಪ್ಮೆಂಟ್ಸ್ ಹಾಗೆ ಕನೆಕ್ಟಿವಿಟಿ ಅಷ್ಟೇ ಅಲ್ಲ, ನೀವು ನೋಡ್ತಿರ್ಬೋದು ಆಲ್ರೆಡಿ ಸಾಕಷ್ಟು ಮನೆಗಳು ಕನ್ಸ್ಟ್ರಕ್ಷನ್ ಆಗಿ ಮನೆ ಕಟ್ಕೊಂಡು ಕೂಡ ವಾಸ ಮಾಡ್ತಿದ್ದಾರೆ. ಇನ್ನು ವಿಶೇಷವಾಗಿ ನೋಡ್ಬೇಕಂದ್ರೆ ನಿಮಗೆ ಟಾಟಾ ಅಪಾರ್ಟ್ಮೆಂಟ್ಸು ಹಾಗೆ A P M C yard ನಮ್ಮ ಲೇಔಟ್ ಪಕ್ಕದಲ್ಲೇ ಇದೆ. ಇನ್ನು ಆ ಕಡೆ ನೋಡ್ತೀರಾ ಅಂದ್ರೆ ನಿಮಗೆ ಬಿ ಜಿ ಎಸ್ ಹಾಸ್ಪಿಟಲ್ ಹಾಗೆ ಕಾಲೇಜ್ ಕೂಡ ತುಂಬಾ ಹತ್ರದಲ್ಲೇ ಇದೆ ಸರ್. ಇನ್ನು ಅಮ್ಯುನಿಟೀಸ್ ಬಗ್ಗೆ ನೋಡೋದಾದ್ರೆ twenty four bar seven water supply, electricity supply ಹಾಗೆ ಬೋರ್ವೆಲ್ ಇರೋದ್ರಿಂದ ಯಾವುದೇ ರೀತಿ ನೀರಿನ ಸಮಸ್ಯೆ ಇರೋದಿಲ್ಲ. ಹಾಗೆ ಪ್ರತಿಯೊಂದು ಸೈಟ್ಗೂ ಇಂಡಿವಿಜುವಲ್ ಪ್ಲಾಂಟೇಶನ್ ಆಗಿರುತ್ತೆ. ಹಾಗೆ thirty feet C C road ಕೂಡ ರೆಡಿ ಆಗುತ್ತೆ. ಹಾಗೆ ನೀವು ನೋಡ್ತಿರ್ಬೋದು ಆಲ್ರೆಡಿ ಸೈಟ್ ಮಾರ್ಕಿಂಗ್ ಕೂಡ ಇದೆ ಸರ್. ಸರ್, ಸಾಕಷ್ಟು ಜನ ಸೈಟ್ನ ತಗೊಂಡು ಇನ್ವೆಸ್ಟ್ಮೆಂಟ್ ಪರ್ಪಸ್ ಬಿಡ್ಬೇಕಾ ಅಥವಾ ಮನೆ ಕಟ್ಕೊಂಡು ವಾಸ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಅಲ್ಲೇ ಇರ್ತಾರೆ. ಆದ್ರೆ ನಮ್ಮ ಲೇಔಟ್ ಅಲ್ಲಿ ನೀವೇನಾದ್ರು ಸೈಟ್ನ ತಗೊಂಡ್ರೆ ಆ ಕನ್ಫ್ಯೂಷನ್ ಬೇಡ ಸರ್. ಯಾಕಂದ್ರೆ ನೀವೇನಾದ್ರೂ ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂದ್ರೆ ನೀವು ನೋಡ್ತಿರ್ಬೋದು ಆಲ್ರೆಡಿ ಸಾಕಷ್ಟು ಮನೆಗಳು ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಸೊ ನಿಮ್ ನೀವೇನಾದ್ರೂ ಆ ಮನೆನ ಬಾಡಿಗೆಗೆ ಬಿಡ್ತೀರಾ ಅಂತ ಅಂದ್ರೆ ಏನಿಲ್ಲ ಅಂದ್ರೂ ಲಕ್ಷಾಂತರ ರೂಪಾಯಿ ದುಡಿಬೋದು. ಅಥವಾ ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಇಟ್ಕೊಂತೀರಾ ಅಂದ್ರೆ ನೀವು ನೋಡ್ತಿರ್ಬೋದು ಆಲ್ರೆಡಿ ನಮ್ಮ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ಸ್, ಕನೆಕ್ಟಿವಿಟಿ ಯಾವ ತರ ಇದೆ ಅಂತ. ಸೊ ಕೋಟ್ಯಾಂತರ ರೂಪಾಯಿ ದುಡಿಬೋದು ಸರ್. ವೀಕ್ಷಕರೇ, ಇನ್ನು ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ ತುಂಬಾ ಕನ್ವೀನಿಯಂಟ್ ಆಗಿದೆ. ಮಾದಾವರ ಮೆಟ್ರೋ ಸ್ಟೇಷನ್ ಜಸ್ಟ್ ಫೈವ್ ಮಿನಿಟ್ಸ್ಗೆ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ. ಇನ್ನು ಈ ಮೇನ್ ರೋಡ್ ಏನ್ ನೋಡ್ತಾ ಇರಾ, ಇದು ನೆಲಮಂಗ್ಲ N H four highway. So ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಹಿಮಾಲಯ ಡ್ರಗ್ ಹೌಸ್. ಇದ್ರ ಆಪೋಸಿಟ್ ರೋಡ್ ಅಲ್ಲೇನೆ ನಮ್ಮ ಲೇಔಟ್ಗೆ ರೀಚ್ ಆಗೋದು ಸರ್. ಕೇವಲ ಐದು ನಿಮಿಷದಲ್ಲೇ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ ಸರ್. ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದ್ರೆ hundred percent genuine property sir. D C conversion ಆಗಿ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ ಸರ್. ನಮ್ಮ ಒಂದು ಲೇಔಟ್ ಅಲ್ಲಿ ನಿಮಗೆ ಐವತ್ತು ಸೈಟ್ಸ್ಗಳು ಅವೈಲಬಲ್ ಇದೆ ಸರ್. ಹಾಗೆ ಡೈಮೆನ್ಷನ್ಸ್ ಅಂತ ನೋಡೋದಾದ್ರೆ ನಿಮಗೆ thirty forty thirty fifty dimensions ಅಲ್ಲಿ ಅವೈಲಬಲ್ ಇದೆ. ಹಾಗೆ ಫೇಸಸ್ ಎಲ್ಲ ತರ ಅವೈಲಬಲ್ ಇದೆ sir, north, south, east, west. Sir, ಇನ್ನು ಬುಕಿಂಗ್ ಪ್ರೋಸೆಸ್ ಬಗ್ಗೆ ಹೇಳಬೇಕಂದ್ರೆ ನಮ್ಮ ಕಂಪ್ನಿ ಕಡೆಯಿಂದನೇ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಇರೋದ್ರಿಂದ ಆದಷ್ಟು ಫ್ಯಾಮಿಲಿ ಜೊತೆ ನಮ್ಮ ಲೇಔಟ್ನ ವಿಸಿಟ್ ಮಾಡಿ. ನಿಮ್ಗೆ ಯಾವ್ದಾದ್ರು ಸೈಟ್ ಇಷ್ಟ ಆದಲ್ಲಿ ಬ್ಲಾಕ್ ಮಾಡ್ಕೊಂಡ್ರೆ ನಮ್ಮ ಕಂಪ್ನಿ ಕಡೆಯಿಂದ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತಾರೆ. ನಿಮ್ಗೆ ಗೊತ್ತಿರೋ ಒಬ್ರಲ್ಲ ಇಬ್ರು ಲಾಯರ್ಸ್ಗೆ ತೋರಿಸಿ ನಿಮ್ಗೆ ಏನಾದರೂ ಓಕೆ ಆದಲ್ಲಿ ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.